ಹಿಂದೆ ಸುಂತಲಾಡಿ ಬರಿಕೆ ಇರುವೈಲು ಗ್ರಾಮದಲ್ಲಿ ಕಳ್ಳರ ಕಾಟ ಹೆಚ್ಚಾಗಿ ಭತ್ತ, ತೆಂಗು, ಅಡಿಕೆ, ಕೋಳಿ, ದನ, ಬೆಳ್ಳಿ, ಬಂಗಾರ ಇಂದು ಇಟ್ಟಿದ್ದು ನಾಳೆ ಕಳ್ಳರ ಪಾಲಾಗುತ್ತಿತ್ತು. ಇದನ್ನು ಕಂಡ ಊರಿನ ಜನರಿಗೆ ಜೀವನ ನಡೆಸುವುದೇ ಕಷ್ಟವಾಯಿತು. ಈ ಹೊತ್ತಲ್ಲಿ ಸುಂತಲಾಡಿ ಬರಿಕೆಯ ಯಜಮಾನನಾದ ಕಾಂತುಬೈದ ತನ್ನ ಮನೆತನವನ್ನು ಉಳಿಸಲು ಸಂಬಂಧಿಕರಿಂದ ದೈವವೊಂದರ ಮಾಹಿತಿ ಪಡೆದು ಕೇರಳದ ಊರಿಗೆ ಹೋಗಿ ಅಲ್ಲಿ ಕುಂಟಾಳ ತಂತ್ರಿಗಳಿಂದ ಕಳ್ಳರನ್ನು ಓಡಿಸುವ ದೈವಕ್ಕಾಗಿ ಬೇಡಿಕೆ ಇಟ್ಟರು. ಕುಂಟಾಲ ತಂತ್ರಿಗಳು, ಹೇಳು ಕಾಂತುಬೈದ, ನಿನಗೆ ಯಾವ ದೈವ ಬೇಕು? ಮಾಯದ ಮೈಸಂದಾಯೆ, ನಾಲ್ಕು ಕೈಗಳುಳ್ಳ ದೈವವೋ, ಕಪಟದ ಕಲ್ಲುಟ್ಟಿಯೋ, ಹುಚ್ಚು ಹಿಡಿಸುವ ಮರಳು ದೈವವೋ? ಬೇಡ ಬೇಡ ಅಂತ ಸಾವಿರಾರು ದೈವಗಳು ನಮ್ಮ ಊರಿನಲ್ಲಿವೆ. ನನಗೆ ನೀವು ನಿತ್ಯ ಹೂವು, ನೀರು, ಹೋಮ, ಜಪತಪವನ್ನು ನೇಮವನ್ನು ಮಾಡಿಕೊಂಡು ಬಂದಿರುವ ತಾಯಿ ಸತ್ಯಮಂತ್ರ ದೇವತೆಯನ್ನು ಕೊಟ್ಟು ಬಿಡಿ ಎಂದನು. ಕಾಂತುಬೈದ, ನೋಡು, ನೀನು ಕೇಳಿರುವ ದೈವ ಸಾಮಾನ್ಯ ದೈವವಲ್ಲ. ಆಲು ಎಡ್ಡೆಗೆ ಎಡ್ಡೆ, ಹಾಳಿಗೆ ಹಾಲು, ಅಲ್ಲಿನ ದೂಷಣೆ ಮಂತಂಡ ತರೆದೇರ್ತು ನಡಪೆರ ಬುಡಾಯಲು, ನಾಶ ಮಂತು ಬಿಡುವಳು. ನಿಮಗೆ ಈ ದೈವ ಬೇಕಾದರೆ ದೇಶ ಸುತ್ತಿ ಭಾಷೆ ಕಲಿತು ಮಲಯಾಳಿ ಮಂತ್ರದಿಂದ ಅವಳನ್ನ ಸಿದ್ಧಿ ಮಾಡಿಕೊಳ್ಬೇಕು. ಕಾಂತುಬೈದ ಅಲ್ಲಿಂದ ಹೊರಟು ಊರು ಸುತ್ತಿ ಭಾಷೆ ಕಲಿತು ಬಂದಾಗ ತಾಯಿಯನ್ನ ನಮಗೆ ಒಪ್ಪಿಸುವಿರಾ ಎಂದು ಕೇಳಿದನು. ತಾಯಿಯನ್ನು ತೆಂಗಿನಕಾಯಿಯಲ್ಲಿ ಸಿಂಗಾರದೊಂದಿಗೆ ಕಾಂತು ಬೈದನಿಗೆ ಒಪ್ಪಿಸುತ್ತಾರೆ. ತಾಯಿಯ ಹಿಂದೆ ಮಕ್ಕಳು ಬಂದಂತೆ, ಹಸುವಿನ ಹಿಂದೆ ಕರುಗಳು ಬಂದಂತೆ ಕಾಂತು ಬೈದನನ್ನು ಹಿಂಬಾಲಿಸುತ್ತಾ ಸೂಂತಲಾಡಿ ಬರಿಕೆಗೆ ಮಂತ್ರದೇವತೆ ಬರುತ್ತಾಳೆ. ಕಾಂತು ಬೈದರು ತಾಯಿಗೆ ಚಾವಡಿ ಕಟ್ಟಿಸಿ ಹಲಸಿನ ಮರದಿಂದ ಮಣೆ ಮಂಚಾವು ತಯಾರಿಸಿ ಬೆಳ್ಳಿ ಪ್ರತಿಬಿಂಬದಿಂದ ಆರಾಧಿಸಲು ಶುರು ಮಾಡುತ್ತಾರೆ. ತಾಯಿಯನ್ನು ನಂಬಿದ ಕ್ಷಣದಿಂದ ಇರುವೈಲು ಊರಿನಲ್ಲಿ ದೈವ ಕಳ್ಳರನ್ನು ಸದೆಬಡಿದು ಕಳ್ಳರಿಗೆ ಹುಚ್ಚು ಹಿಡಿಸಿದಳು. ಮುಂದೆ ಭೂಮಿಯಲ್ಲಿ ಚಿನ್ನದಂತೆಯೇ ದವಸ ಧಾನ್ಯಗಳು ಬೆಳೆದು ಊರಿಗೆ ಬಂದ ಕಷ್ಟಗಳು ಪರಿಹಾರವಾಗಿ ಅಭಿವೃದ್ಧಿಯಾದವು. ಈ ಎಲ್ಲ ಅಭಿವೃದ್ಧಿಗಳನ್ನು ಕಂಡು ಕಟ್ಟೆಮಾರು ಜನಗಳಿಗೆ ಮತ್ಸರ ಶುರುವಾಯಿತು. ಕಾಂತು ಬೈದನನ್ನು ಅರಸರು ಕರೆಸಿ, ಏನು ಕಾಂತು ಬೈದ, ನೀನೊಂದು ಕೆಟ್ಟ ದೈವವನ್ನು ನಂಬುತ್ತಿದ್ದೀಯಂತೆ, ಅದರಿಂದ ಜನಗಳಿಗೆಲ್ಲ ತೊಂದರೆ ಉಂಟಾಗಿದೆ. ನೀನು ಆ ದೈವವನ್ನು ಬಿಡಬೇಕು ಅಥವಾ ನೀನು ಆ ದೈವದ ಜೊತೆಗೆ ಊರು ಬಿಡಬೇಕು ಎಂದಾಗ, ರಾಜರೇ, ನಾನು ಬೇಕಾದರೆ ಊರು ಬಿಡುವೆ, ಆದರೆ ದೈವವನ್ನು ಬಿಡಲಾರೆ. ದುಃಖದಿಂದ ತಾಯಿಯ ಮಣೆಮಂಚವನ್ನು ತಲೆಯಲ್ಲಿ ಹೊತ್ತು ಸೀಕಾಯಿಗುಂಡಿ ದಾಟಿ ನಡುಮಧ್ಯೆ ಬಂದಾಗ ಒಂದು ಕಲ್ಲಿನ ಮೇಲೆ ತಾಯಿಯನ್ನು ಇರಿಸಿ, ಅಮ್ಮ, ನನಗಿನ್ನು ನೀನೇ ಗತಿ ಎಂದು ಕಣ್ಣೀರು ಹಾಕುತ್ತಿರಲು ಕಾಂತುಬೈದ ತಾಯಿ ಏಳೂವರೆ ವರ್ಷದ ಮಗುವಾಗಿ ಬಂದು, ಕಾಂತುಬೈದ, ಮುಖ ಒರೆಸಿಕೊ, ದುಃಖಿಸಬೇಡ, ನೀನು ಊರು ಬಿಟ್ಟು ಹೋಗಬೇಕಾಗಿಲ್ಲ. ಅರಸರೇ ನಿನ್ನನ್ನು ಹಿಂತಿರುಗಿ ಕರೆಯುವಂತೆ ನಾನು ಮಾಡುತ್ತೇನೆಂದು ಹೇಳಿ ಮಾಯವಾದಳು. ತಾಯಿ ಕಟ್ಟೆಮಾರು ಅರಮನೆಗೆ ಬಂದು ಅರಮನೆಯನ್ನು ಸುಟ್ಟು ಹಾಕುತ್ತಾಳೆ. ಕಟ್ಟಿದ ಆನೆಗಳಿಗೆ ಮದ ತುಂಬುತ್ತಾಳೆ. ಊರಿನಲ್ಲಿ ದನ ಕರುಗಳಿಗೆ ಹುಚ್ಚು ಹಿಡಿಸುತ್ತಾಳೆ. ಕಟ್ಟೆಮಾರನ್ನೇ ಸ್ಮಶಾನವಾಗಿಸುತ್ತಾಳೆ. ಯಾಕೆ ಹೀಗಾಯಿತು ಎಂದು ಪ್ರಶ್ನೆ ಚಿಂತನೆ ನಡೆಸಿದಾಗ ತಾಯಿ ಮಂತ್ರದೇವತೆಯ ತೊಂದರೆ ಎಂದು ತಿಳಿದು ಬಂತು. ರಾಜನು ಮತ್ತೆ ಕಾಂತುಬೈದನನ್ನು ಕರೆಸಿ ಕ್ಷಮೆಯಾಚಿಸಿ ಗೌರವಪೂರ್ವಕವಾಗಿ ಕಾಂತುಬೈದರನ್ನು ಊರಲ್ಲೇ ಉಳಿಯುವಂತೆ ಅನುಮತಿಸಿ ಜೊತೆಗೆ ಹನ್ನೆರಡು ಎಕರೆ ಭೂಮಿ ನೀಡಿದರು. ಕಾಲಕ್ರಮೇಣದ ನಂತರ ಕಾಂತುಬೈದನು ಸಂಪತ್ತನ್ನು ಪಡೆದು ಅಹಂಕಾರದಿಂದ ಮೆರೆದಾಗ ತಾಯಿ ಅವನಿಗೂ ಸರಿಯಾದ ಪಾಠವನ್ನು ಕಲಿಸಿದಳು. ಮಾಡಿದ ತಪ್ಪಿಗೆ ಕಾಂತು ತಾಯಿಯಲ್ಲಿ ಕ್ಷಮೆಯಾಚಿಸಿದನು. ಆ ದಿನದಿಂದ ತಾಯಿ ತುಳುನಾಡಿನೆಲ್ಲೆಡೆ ತನ್ನ ಶಕ್ತಿಯಿಂದ ಪ್ರಸಿದ್ಧಳಾದಳು. ನಂಬಿದ ಭಕ್ತರಿಗೆ ರಕ್ಷೆಯನ್ನು, ದುಷ್ಟರಿಗೆ ಶಿಕ್ಷೆಯನ್ನು ನೀಡಿ ಲೋಕಪ್ರಖ್ಯಾತಿಯನ್ನು ಪಡೆದಳು.